ಇಂದ್ರಿಯಾತೀತವನು ಪಿಡಿಯಲಿಂದ್ರಿಯಕಳವೆ ಇಂದ್ರಧನು ಕೈದೋಟಿ ಕೊಂಕಿಗೆಟಕುವುದೇ ಸಂದೃಶ್ಯವಾತ್ಮವಾತ್ಮಕೆ ಬೇರೆ ಕರಣದಿಂ ತಂದ್ರಿ ಬಿಡೆ ದೊರವುದದು Mankutimmana. Mankutimmana ಕಗ್ಗವು ಜೀವನದ ಸತ್ಯಗಳನ್ನು ಸರಳವಾಗಿ ಹಾಗೂ ಆಳವಾಗಿ ತಿಳಿಸುವ ಒಂದು ಅದ್ಭುತ ಕಲಾಕೃತಿ. ಅವರ ಕಗ್ಗವು ಧರ್ಮ, ಜೀವನ, ಮನುಷ್ಯನ ಸ್ವಭಾವ ಇತ್ಯಾದಿ ವಿಷಯಗಳ ಕುರಿತು ಆಳವಾದ ತತ್ವಗಳನ್ನು ಒಳಗೊಂಡಿರುತ್ತವೆ. ಈ ಕಗ್ಗದಲ್ಲಿ ಮಂಕುತಿಮ್ಮನು ನಮ್ಮನ್ನು ಆತ್ಮ ಮತ್ತು ಇಂದ್ರಿಯಗಳ ಸಂಬಂಧದ ಕುರಿತು ಆಲೋಚಿಸುವಂತೆ ಮಾಡುತ್ತಾರೆ. ಇಂದ್ರಿಯಾತೀತವನು ಪಿಡಿಯಲಿಂದ್ರಿಯ ಕಳವೇ ಎಂಬ ಪ್ರಶ್ನೆಯ ಮೂಲಕ ಮಂಕುತಿಮ್ಮನು ನಮ್ಮನ್ನು ಆತ್ಮ ಮತ್ತು ಇಂದ್ರಿಯಗಳ ನಡುವಿನ ಸಂಬಂಧದ ಕುರಿತು ಪ್ರಶ್ನಿಸುತ್ತಾರೆ. ಇಂದ್ರಿಯಗಳು ನಮ್ಮನ್ನು ಬಾಹ್ಯ ಜಗತ್ತಿನೊಂದಿಗೆ ಸಂಪರ್ಕಿಸುವ ಮಾಧ್ಯಮಗಳು. ಆದರೆ ಆತ್ಮವು ಇಂದ್ರಿಯಗಳಿಗಿಂತಲೂ ಅತಿ ದೊಡ್ಡದು ಮತ್ತು ಶಾಶ್ವತವಾದದ್ದು. ಆದ್ದರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವ ಮೂಲಕ ಆತ್ಮವನ್ನು ಸಾಧಿಸಬಹುದೇ ಎಂಬ ಪ್ರಶ್ನೆಯನ್ನು ಮಂಕುತಿಮ್ಮನು ಇಲ್ಲಿ ಎತ್ತಿದ್ದಾರೆ. ಇಂದ್ರಧನು ಕೈದೋಟಿ ಕೊಂಕಿಗೆಟಕುವುದೇ ಎಂಬ ಎರಡನೇ ಪ್ರಶ್ನೆಯಲ್ಲಿ ಇಂದ್ರಧನುವನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಒಂದು ಅಮೂರ್ತವಾದ ವಸ್ತುವನ್ನು ಹಿಡಿಯಲು ಸಾಧ್ಯವೇ ಎಂಬ ಪ್ರಶ್ನೆಯನ್ನು ಕೇಳುತ್ತಾರೆ. ಇಂದ್ರಧನು ಕೇವಲ ಬೆಳಕಿನ ಒಂದು ಭ್ರಮೆ, ಇದನ್ನು ನಾವು ಹಿಡಿಯಲು ಸಾಧ್ಯವಿಲ್ಲ. ಹಾಗೆಯೇ ಆತ್ಮವನ್ನು ಕೇವಲ ಇಂದ್ರಿಯಗಳ ಮೂಲಕ ಅರಿಯಲು ಸಾಧ್ಯವಿಲ್ಲ. ಸಂದೃಶ್ಯವಾತ್ಮವಾತ್ಮಕ್ಕೆ ಬೇರೆ ಕರಣದಿಂ ತಂದ್ರಿ ಬಿಡೆ ದೊರವುದದು ಎಂಬ ವಾಕ್ಯದಲ್ಲಿ ಆತ್ಮವು ನೋಡಲು ಸಾಧ್ಯವಾಗುವಂತಹ ವಸ್ತುವಲ್ಲ ಎಂದು ಹೇಳುತ್ತಾರೆ. ಆತ್ಮವನ್ನು ಅರಿಯಲು ವಿಶೇಷವಾದ ಸಾಧನ ಬೇಕು ಎಂದು ಹೇಳುತ್ತಾರೆ. ಈ ಸಾಧನವೆಂದರೆ ಜ್ಞಾನ ಮತ್ತು ಧ್ಯಾನ. ಇಂದ್ರಿಯಗಳು ನಮ್ಮನ್ನು ಬಾಹ್ಯ ಜಗತ್ತಿನೊಂದಿಗೆ ಸಂಪರ್ಕಿಸುವ ಮಾಧ್ಯಮಗಳಾದರೂ ಆತ್ಮವು ಇಂದ್ರಿಯಗಳಿಗಿಂತಲೂ ಅತಿ ದೊಡ್ಡದು ಮತ್ತು ಶಾಶ್ವತವಾದದ್ದು. ಆತ್ಮವನ್ನು ಕೇವಲ ಇಂದ್ರಿಯಗಳ ಮೂಲಕ ಅರಿಯಲು ಸಾಧ್ಯವಿಲ್ಲ. ಆತ್ಮವನ್ನು ಅರಿಯಲು ವಿಶೇಷವಾದ ಸಾಧನ ಬೇಕು. ಜ್ಞಾನ ಮತ್ತು ಧ್ಯಾನದ ಮೂಲಕ ಮಾತ್ರ ಆತ್ಮವನ್ನು ಅರಿಯಲು ಸಾಧ್ಯ. ಮಂಕುತಿಮ್ಮನ ಈ ಕಗ್ಗವು ನಮ್ಮನ್ನು ಆತ್ಮಾನ್ವೇಷಣೆಯತ್ತ ಕರೆದೊಯ್ಯುತ್ತದೆ. ನಮ್ಮ ಜೀವನದಲ್ಲಿ ಇಂದ್ರಿಯಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ನೀಡುವ ಬದಲು ಆತ್ಮದ ಸಾಧನೆಯತ್ತ ಗಮನ ಹರಿಸಬೇಕು ಎಂದು ಅವರು ಹೇಳುತ್ತಾರೆ. ಜ್ಞಾನ ಮತ್ತು ಧ್ಯಾನದ ಮೂಲಕ ನಾವು ಆತ್ಮವನ್ನು ಅರಿಯಬಹುದು ಮತ್ತು ನಿಜವಾದ ಸುಖವನ್ನು ಅನುಭವಿಸಬಹುದು ಎಂದು ತಿಳಿಸುತ್ತಾರೆ. ಇಂದ್ರಿಯಗಳು ನಮಗೆ ಸುಖ ಮತ್ತು ದುಃಖವನ್ನು ಅನುಭವಿಸುವಂತೆ ಮಾಡುತ್ತವೆ. ಈ ಸುಖ ಮತ್ತು ದುಃಖಗಳಿಗೆ ಅಂಟಿಕೊಂಡು ನಾವು ಸಂಸಾರದ ಬಂಧನಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ. ಆದ್ದರಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ.
ಆತ್ಮವು ಶಾಶ್ವತವಾದದ್ದು ಮತ್ತು ಅದು ಎಂದಿಗೂ ನಾಶವಾಗುವುದಿಲ್ಲ. ಆತ್ಮವನ್ನು ಅರಿಯುವುದೇ ಮೋಕ್ಷ ಎಂದು ಹೇಳಬಹುದು. ಜ್ಞಾನದ ಮೂಲಕ ನಾವು ಆತ್ಮದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಬಹುದು. ಧ್ಯಾನದ ಮೂಲಕ ನಾವು ಆತ್ಮದಲ್ಲಿ ಲೀನವಾಗಬಹುದು. ಆಧುನಿಕ ಜಗತ್ತಿನಲ್ಲಿ ನಾವು ಇಂದ್ರಿಯಗಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಿದ್ದೇವೆ. ಸಾಮಾಜಿಕ ಮಾಧ್ಯಮ, ವೈಯಕ್ತಿಕ ಸಂಬಂಧಗಳು, ವಸ್ತುಗಳನ್ನು ಸಂಗ್ರಹಿಸುವುದು ಇತ್ಯಾದಿಗಳಲ್ಲಿ ನಾವು ಮುಳುಗಿ ಹೋಗಿದ್ದೇವೆ. ಈ ಎಲ್ಲದರ ನಡುವೆ ನಾವು ಆತ್ಮದ ಕಡೆಗೆ ಗಮನ ಹರಿಸುವುದನ್ನು ಮರೆತುಬಿಟ್ಟಿದ್ದೇವೆ. ಮಂಕುತಿಮ್ಮನ ಕಗ್ಗವು ನಮಗೆ ಆತ್ಮದ ಮಹತ್ವವನ್ನು ಮತ್ತೊಮ್ಮೆ ನೆನಪಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಆತ್ಮ ಸಾಕ್ಷಾತ್ಕಾರದ ಮಾರ್ಗದಲ್ಲಿ ನಮಗೆ ದಿಕ್ಕನ್ನು ತೋರಿಸುತ್ತದೆ. ಇದು ನಮ್ಮ ಜೀವನವನ್ನು ಹೆಚ್ಚು ಅರ್ಥಪೂರ್ಣವಾಗಿಸಲು ಸಹಾಯ ಮಾಡುತ್ತದೆ.